ಹಲೋ ಟ್ರೈನೀಸ್, ಇವತ್ತು ನಾವು ಬೇರೆ ಬೇರೆ hand operated tools ಮತ್ತು ಅದರ uses ನ ಐಡೆಂಟಿಫೈ ಮಾಡೋದು ಕಲ್ತ್ಕೋತೀವಿ. ಈ ವಿಡಿಯೋನ Objectives ಅಂದರೆ, ಈ ಸೆಷನ್ ನಂತರ ನಾವು ಕಲಿಯುತ್ತೇವೆ ಬೇರೆ ಬೇರೆ hand operated tools ನ ಐಡೆಂಟಿಫೈ ಮಾಡೋದು, hand operated tools ನ ಆಪರೇಷನ್ಗಾಗಿ ಯೂಸ್ ಮಾಡೋದು, ಡೆಮಾನ್ಸ್ಟ್ರೇಟ್ ಮಾಡೋದು. ಬನ್ನಿ ಆರಂಭಿಸೋಣ.
ಇದನ್ನು ಕೈಗರಗಸ ಎನ್ನುತ್ತಾರೆ. ನೀವು ನೋಡಿದ ಹಾಗೆ ಇದನ್ನು ಹಿಂದಕ್ಕೆ ಮುಂದಕ್ಕೆ ತಳ್ಳುತ್ತಾ ಮರವನ್ನು ಕತ್ತರಿಸಬಹುದು. ಇದನ್ನು ಉಪಯೋಗಿಸಲು ಹಿಡಿಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ಹಲ್ಲುಗಳಿರುವ ಭಾಗವನ್ನು ಮರದ ಮೇಲೆ ಕತ್ತರಿಸಲು ಗುರುತು ಮಾಡಿರುವ ಜಾಗದಲ್ಲಿಡಿ. ಆಮೇಲೆ ಬ್ಲೇಡನ್ನು ವೇಗವಾಗಿ ಹಿಂದಕ್ಕೆ ಮುಂದಕ್ಕೆ ತಳ್ಳುತ್ತಾ ಇರಿ. ನಿಮ್ಮ ಕೈ ಬ್ಲೇಡಿಗೆ ಸಿಗದಂತಿರುವಂತೆ ಎಚ್ಚರವಹಿಸಿ. ಇದನ್ನು ಉಪಯೋಗಿಸುವುದಕ್ಕೆ ಕೆಲವು ಸಲಹೆಗಳು. ಇದನ್ನು ಬಳಸುವಾಗ 45 ಡಿಗ್ರಿ ಆಂಗಲ್ ಬರುವಂತೆ ಹಿಡಿದುಕೊಳ್ಳಬೇಕು. ನಂತರ ಕತ್ತರಿಸಲು ಬಳಸಿ. ಕತ್ತರಿಸುವಾಗ ಆಂಗಲ್ ಅನ್ನು ಬದಲಿಸಬೇಡಿ. ಆಳವಾಗಿ ಕತ್ತರಿಸುವಾಗ ವರ್ಟಿಕಲ್ ಪ್ರೆಷರ್ ಅನ್ನು ಬಿಡಬೇಡಿ. ಹಿಂದಕ್ಕೆ ಮುಂದಕ್ಕೆ ಆಡಿಸುವ ವೇಗವನ್ನು ಮಾತ್ರ ಬದಲಾಯಿಸಿ. ಹಲಿಗೆಯನ್ನು ವೇಗವಾಗಿ ಕತ್ತರಿಸಬೇಕೆಂದಿದ್ದರೆ ತೋರು ಬೆರಳನ್ನು ಬ್ಲೇಡಿನ ಮೇಲಿಟ್ಟರೆ ವೇಗವಾಗಿ ಕತ್ತರಿಸಲು ಸಹಾಯವಾಗುತ್ತದೆ. ಬ್ಲೇಡಿಗೆ ಸಲಹೆ ನೀಡಲು ಇದು ಪ್ರಮುಖ ಕೆಲಸ ಮಾಡುತ್ತದೆ. ಕತ್ತರಿಸಲು ಪೂರ್ತಿ ಬ್ಲೇಡನ್ನು ಬಳಸಿ. ನೀವು ಮರವನ್ನು ಕತ್ತರಿಸುವಾಗ ಮುಂಭಾಗದ ತುದಿ ಹಾಗೂ ಹಿಂಭಾಗದ ತುದಿ ಮರಕ್ಕೆ ತಾಗುವಂತೆ ನೀವು ಹಿಂದೆ ಮುಂದೆ ಎಳೆಯಬೇಕು. ಇದನ್ನು ಹ್ಯಾಂಡ್ ಪ್ಲೇನರ್ ಎನ್ನುತ್ತಾರೆ. ನೀವು ಗಮನಿಸಿದ ಹಾಗೆ ಇದನ್ನು ಮರದ ಮೈಮೇಲೆ ನುಣುಪುಗೊಳಿಸಲು ಮತ್ತು ಅದರ ಗಾತ್ರವನ್ನು ಕಡಿಮೆ ಮಾಡಲು ಉಪಯೋಗಿಸಬಹುದು. ಇದನ್ನು ಉಪಯೋಗಿಸಲು ಮೊದಲು ಇದನ್ನು ಎರಡೂ ಕೈಗಳಿಂದ ಹಿಡಿದುಕೊಳ್ಳಿ. ಅದನ್ನು ಮುಂದಕ್ಕೆ ತಳ್ಳಬೇಕಾದಾಗ ಅದನ್ನು ನಿಮ್ಮಿಂದ ದೂರಕ್ಕೆ ತಳ್ಳಿರಿ, ಹಾಗೆ ನಿಮ್ಮ ಕಡೆಗೆ ಎಳೆದುಕೊಳ್ಳಿರಿ. ನಿಮ್ಮಿಂದ ದೂರಕ್ಕೆ ತಳ್ಳುವಾಗ ಅದರ ಮೇಲೆ ಒತ್ತಡ ಹಾಕಿರಿ. ಇದನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಕೈಯತ್ರಿಯಿಂದ ಬ್ಲೇಡ್ ತೆಗೆದು ಅದನ್ನು ಹರಿತ ಮಾಡಿಕೊಳ್ಳಿರಿ. ಇದರಿಂದ ಮರವನ್ನು ಸುಲಭವಾಗಿ ನುಣುಪು ಮಾಡಬಹುದು. ಇದಕ್ಕೆ ಒಂದು ಆಯಿಲ್ ಸ್ಟೋನ್ ಉಪಯೋಗಿಸಿ ಅದಕ್ಕೆ ಒಂದೆರಡು ತೊಟ್ಟು ಎಣ್ಣೆ ಹಾಕಿರಿ. ಹೆಚ್ಚಾಗಿ ಇಲ್ಲವೇ ಕಡಿಮೆ ಅತ್ರಿ ಮಾಡಲು ಬ್ಲೇಡನ್ನು ಕೆಳಗೆ ಅಥವಾ ಮೇಲೆ ಸರಿಸಿಕೊಳ್ಳಿರಿ. ಬ್ಲೇಡ್ ಉದ್ದವಾದಾಗ ಅದು ಹೆಚ್ಚಿನ ಮರವನ್ನು ಅತ್ರಿ ಮಾಡುತ್ತದೆ. ಕಡಿಮೆ ಮಾಡಿದಾಗ ಕಡಿಮೆ ಮರವನ್ನು ಹೆರೆಯುತ್ತದೆ. ನಾರಿನ ಕಡೆಗೆ ಅತ್ರಿ ಹೊಡೆಯಿರಿ. ಇಲ್ಲಿಗೆ ಈ ಉಪಕರಣದ ಬಗ್ಗೆ ಮುಗಿಯಿತು. ಇದನ್ನು ಗಟ್ಟಿ ಉಳಿ ಎನ್ನುತ್ತಾರೆ. ನೀವು ನೋಡುತ್ತಿರುವ ಹಾಗೆ ಇದನ್ನು ಮರ ಕತ್ತರಿಸಲು ಇಲ್ಲವೇ ಕೊರೆಯಲು ಉಪಯೋಗಿಸಬಹುದು. ಇದರ ಜೊತೆಗೆ ಒಂದು ಸುತ್ತಿಗೆಯನ್ನು ಉಪಯೋಗಿಸಿ ಇದರ ಉಪಯೋಗ ಮಾಡಿಕೊಳ್ಳಬೇಕು. ಇದನ್ನು ಉಪಯೋಗಿಸಲು ಮೊದಲು ಹಿಡಿಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ಇದರ ಬ್ಲೇಡನ್ನು ಕತ್ತರಿಸಲು ಗುರುತು ಮಾಡಿರುವ ಜಾಗದಲ್ಲಿ ಇಟ್ಟುಕೊಳ್ಳಿ. ಆಮೇಲೆ ಉಳಿಯ ಮೇಲೆ ಸುತ್ತಿಗೆಯಿಂದ ಬಡಿದು ಮರವನ್ನು ಕತ್ತರಿಸಿ.
ಇದನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಸೂಕ್ಷ್ಮವಾದ ಕೆಲಸ ಮಾಡುವಾಗ ಉಳಿಯ ಬ್ಲೇಡಿನ ಕೆಳತುದಿಯನ್ನು ಹಿಡಿದುಕೊಳ್ಳಿ. ಇದರಿಂದ ಸೂಕ್ಷ್ಮ ಕೆಲಸ ಮಾಡಲು ಸುಲಭವಾಗುತ್ತದೆ. ಹೀಗೆ ಮಾಡುವಾಗ ಎಚ್ಚರಿಕೆ ಇರಲಿ. ಉಳಿಗೆ ಅಡ್ಡಲಾಗಿ ಎಂದಿಗೂ ನಿಮ್ಮ ಕೈಯನ್ನು ಇಡಬೇಡಿ. ಉಳಿಗೂ ಮತ್ತು ಕೈಗೂ ಮಧ್ಯೆ ಮರ ಇದ್ದಾಗಲೂ ಇದನ್ನು ಅನುಸರಿಸಿ. ಕೆಲವು ಬಾರಿ ಉಳಿ ಇದ್ದಕ್ಕಿದ್ದ ಹಾಗೆ ಮರವನ್ನು ಹಾದು ನಿಮ್ಮ ಕೈಗೆ ಗಾಯ ಆಗಬಹುದು. ಇದನ್ನು ಟ್ರಯಾಂಗ್ಯುಲರ್ ಫೈಲ್ ಎನ್ನುತ್ತಾರೆ. ನೀವು ನೋಡುತ್ತಿರುವ ಹಾಗೆ ಇದನ್ನು ಬ್ಲೇಡ್ನ ನಿರ್ದಿಷ್ಟ ಭಾಗವನ್ನು ಹರಿತ ಮಾಡಲು ಉಪಯೋಗಿಸುತ್ತಾರೆ. ಇದನ್ನು ಉಪಯೋಗಿಸುವಾಗ ಹಿಡಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ಇದನ್ನು ಬ್ಲೇಡ್ನ ಮೊನಚಾದ ಜಾಗದ ತುದಿಯಲ್ಲಿ ಇರಿಸಿ. ಆಮೇಲೆ ಅರವನ್ನು ಹರಿತ ಮಾಡುವ ಕಡೆ ಒಂದೇ ದಿಕ್ಕಿನಲ್ಲಿ ಚಲಿಸಿ. ಅದರ ಇನ್ನೊಂದು ತುದಿಯನ್ನು ಸಹ ಹಿಡಿದುಕೊಂಡಿರಿ. ಇದನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಲು ಕೆಲವು ಸಲಹೆಗಳು. ಗರಗಸವನ್ನು ಹರಿತ ಮಾಡುವಾಗ ಒಂದು ಹಲ್ಲನ್ನು ಎಷ್ಟು ಸಾರ್ತಿ ಉಜ್ಜುತ್ತೀರಾ ಎಂದು ಲೆಕ್ಕ ಇಟ್ಟುಕೊಳ್ಳಿ. ಉಳಿದ ಎಲ್ಲಾ ಹಲ್ಲುಗಳಿಗೂ ಅಷ್ಟೇ ಸಂಖ್ಯೆಯಲ್ಲಿ ಹರಿತ ಮಾಡಿ. ಒಂದನ್ನು ಬಿಟ್ಟು ಇನ್ನೊಂದು ಹಲ್ಲನ್ನು ಒಂದು ಪಕ್ಕದಿಂದ ಮಾಡಿ. ಉಳಿದ ಹಲ್ಲನ್ನು ಇನ್ನೊಂದು ಪಕ್ಕದಿಂದ ಹರಿತ ಮಾಡಿ. ಇಲ್ಲಿಗೆ ಈ ಉಪಕರಣದ ಬಗ್ಗೆ ಮುಗಿಯಿತು. ಇಲ್ಲಿ ನೀವು ನೋಡುವ ಹಾಗೆ ವಿವಿಧ ಬ್ಲೇಡ್ಗಳನ್ನು ಚೂಪು ಮಾಡುತ್ತಿದ್ದಾರೆ. ಇದನ್ನು ಉಪಯೋಗಿಸಲು ಮೊದಲು ಇದನ್ನು ಒಂದು ಮೇಜಿನ ಮೇಲೆ ಗಟ್ಟಿಯಾಗಿ ಕೂರುವಂತೆ ಇಟ್ಟುಕೊಳ್ಳಿ. ನಂತರ ಚೂಪು ಮಾಡಬೇಕಿರುವ ಬ್ಲೇಡನ್ನು ಅದರ ಮೇಲೆ ಇಟ್ಟು ಒಂದೇ ದಿಕ್ಕಿನಲ್ಲಿ ತಿರುಗಿಸಬಹುದು. ಇಲ್ಲವೇ ಒಂದೇ ದಿಕ್ಕಿನಲ್ಲಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿರಿ. ಬ್ಲೇಡ್ ಹರಿತ ಮಾಡುವಾಗ ಇದು ಲ್ಯೂಬ್ರಿಕೆಂಟ್ ರೀತಿ ಕೆಲಸ ಮಾಡುತ್ತದೆ. ಆಮೇಲೆ ಉಜ್ಜಿ ಹರಿತ ಮಾಡಬಹುದು. ಇದನ್ನು ಹಲವಾರು ಬಾರಿ ಮಾಡಬೇಕು. ನಂತರ ಬ್ಲೇಡ್ ತಿರುಗಿಸಿ ಇದೇ ರೀತಿ ಮಾಡಿರಿ. ಮೇಲೆ ಹೇಳಿರುವ ಎರಡರಲ್ಲಿ ಒಂದು ವಿಧಾನವನ್ನು ಮಾತ್ರ ಉಪಯೋಗಿಸಬೇಕು. ಎರಡು ಬದಿಗೆ ಎರಡು ರೀತಿಯಾಗಿ ಮಾಡಬಾರದು. ಇದನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸುವ ಹಲವು ಸಲಹೆಗಳು. ಬ್ಲೇಡ್ ಹರಿತ ಮಾಡುವಾಗ ಸ್ವಲ್ಪ ಹೆಚ್ಚಾಗಿಯೇ ಎಣ್ಣೆಯನ್ನು ಉಪಯೋಗಿಸಿ. ಇದರಿಂದ ಸಾಣೆಕಲ್ಲಿಗೆ ಸರಿಯಾಗಿ ಲ್ಯೂಬ್ರಿಕೆಂಟ್ ಸಿಗುತ್ತದೆ. ಇದನ್ನು ಟೆನೆನ್ಸಾ ಎನ್ನುತ್ತಾರೆ. ನೀವು ನೋಡುವ ಹಾಗೆ ಇದು ಗ್ರೈನ್ ಪಕ್ಕದಲ್ಲಿ ಇಲ್ಲವೇ ಗ್ರೈನ್ಗೆ ಅಡ್ಡಲಾಗಿ ಕತ್ತರಿಸಲು ಉಪಯೋಗಕ್ಕೆ ಬರುತ್ತದೆ. ಇದನ್ನು ಉಪಯೋಗಿಸಲು ಹಿಡಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ಹಲ್ಲುಗಳಿರುವ ಭಾಗವನ್ನು ಮರದ ಮೇಲೆ ಕತ್ತರಿಸಲು ಗುರುತು ಮಾಡಿರುವ ಜಾಗದಲ್ಲಿಡಿ. ಆಮೇಲೆ ಬ್ಲೇಡನ್ನು ವೇಗವಾಗಿ ಹಿಂದಕ್ಕೆ ಮುಂದಕ್ಕೆ ತಳ್ಳುತ್ತಾ ಮರವನ್ನು ಕತ್ತರಿಸಿ. ಪರಿಣಾಮಕಾರಿಯಾಗಿ ಉಪಯೋಗಿಸಲು ಕೆಲವು ಸಲಹೆಗಳು. ಆಳವಾಗಿ ಕತ್ತರಿಸಬೇಕಾದ ಗರಗಸದ ಮೇಲೆ ಲಂಬವಾದ ಒತ್ತಡ ಹಾಕಬೇಡಿ. ಮರವನ್ನು ಬೇಗ ಕತ್ತರಿಸಲು ಗರಗಸವನ್ನು ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವೇಗವನ್ನು ಹೆಚ್ಚು ಮಾಡಿ. ಇದನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಲು ಕೆಲವು ಸಲಹೆಗಳು ಇಲ್ಲಿವೆ. ನೀವು ಬ್ಲೇಡಿನ ಮೇಲಿನ ತುದಿ ಮತ್ತು ಕೆಳಗಿನ ತುದಿ ಎರಡೂ ಮರಕ್ಕೆ ತಗುಲುವಂತೆ ಚಲಿಸಬೇಕು. ನಿಮ್ಮ ತೋರು ಬೆರಳನ್ನು ಗರಗಸದ ಹಿಡಿಯ ಪಕ್ಕದಲ್ಲಿ ಇಟ್ಟುಕೊಂಡರೆ ಹೆಚ್ಚು ನಿಖರವಾಗಿ ಕತ್ತರಿಸಬಹುದು. ಇದು ಗರಗಸವನ್ನು ಸರಿಯಾದ ಕೋನದಲ್ಲಿ ಚಲಿಸಲು ಸಹಾಯ ಮಾಡುತ್ತದೆ.
Recap. ನಾವು ಕೆಲವು hand operated tools ನೋಡಿದ್ವಿ. ಹ್ಯಾಂಡ್ ಸಾ ಹೆಸರಿನ ಟೂಲ್ ಯೂಸ್ ಮಾಡಿದ್ವಿ ವುಡ್ ಕಟ್ ಮಾಡೋಕ್ಕೆ. ಹ್ಯಾಂಡ್ ಪ್ಲೇನರ್ ಹೆಸರಿನ ಟೂಲ್ ಯೂಸ್ ಮಾಡಿದ್ವಿ ವುಡ್ನ ಶೇವ್ ಮತ್ತು ಥಿಕ್ನೆಸ್ ಕಮ್ಮಿ ಮಾಡೋಕ್ಕೆ. ಚಿಸಲ್ ಹೆಸರಿನ ಟೂಲ್ ವುಡ್ನ ಕಾರ್ವ್ ಮತ್ತು ಕಟ್ ಮಾಡೋಕ್ಕೆ ಯೂಸ್ ಮಾಡಿದ್ವಿ. ಆಯಿಲ್ ಸ್ಟೋನ್ ಹೆಸರಿನ ಟೂಲ್ ಯೂಸ್ ಮಾಡಿದ್ವಿ ಬ್ಲೇಡ್ಸ್ ಶಾರ್ಪನ್ ಮಾಡೋಕ್ಕೆ. ಟೆನನ್ ಹೆಸರಿನ ಟೂಲ್ ವುಡ್ ಕಟ್ ಮಾಡೋಕ್ಕೆ ಯೂಸ್ ಮಾಡಿದ್ವಿ. ಈ ವಿಡಿಯೋ ನೋಡಿ ನೀವು ಎಲ್ಲ ತಿಳಿದಿದ್ದೀವಿ ಅಂತ ನಾನು ನಂಬುತ್ತೇನೆ. ಪುನಃ ಭೇಟಿಯಾಗೋಣ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿ ತನಕ thank you and good bye.